ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದ ಶಾಸಕ ಗಣೇಶ್ ಹುಕ್ಕೇರಿ 47ನೇ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ. ಚಿಕ್ಕೋಡಿ ಸದಲಗಾ ಮತಕ್ಷೇತ್ರ ಶಾಸಕ ಗಣೇಶ್ ಹುಕ್ಕೇರಿ 47ನೇ ಹುಟ್ಟುಹಬ್ಬವು ಅದ್ದೂರಿಯಾಗಿ ಆಚರಿಸಲಾಯಿತು. ಚಿಕ್ಕೋಡಿ ನಗರದ ಪರಟಿ ನಾಗಲಿಂಗೇಶ್ವರ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದೀಪ ಪ್ರಜ್ವಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ ಹುಕ್ಕೇರಿ ಮಾತನಾಡಿ, ಶಾಸಕ ಗಣೇಶ್ ಹುಕ್ಕೇರಿ ಅವರು ಮೈಸೂರು ಚಾಮುಂಡೇಶ್ವರಿ ದಿವ್ಯ ದರ್ಶನಕ್ಕಾಗಿ ಹೋಗಿರುತ್ತಾರೆ. ಹೀಗಾಗಿ ಅವರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ 400 ಸರ್ಕಾರಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಿಸಲಾಯಿತು. ಅದೇ ರೀತಿ ಗಣೇಶ ಹುಕ್ಕೇರಿಯವರ ಪ್ರಯತ್ನದಿಂದ 32 ಕೋಟಿಗಳಲ್ಲಿ ಚಂದೂರು ಟೆಕ್ಕಾ ಸೈನಿಕ್ ಟಕಾಳಿ ಸೇತುವೆ ನಿರ್ಮಾಣ ಮಾಡಲಾಗಿದೆ ಮತ್ತು ಆರ್ಎಚ್ಎಲ್ಡಿ ಕಾಲುವೆ ಯೋಜನೆ ಅಡಿಯಲ್ಲಿ 250 ಕೋಟಿ ರೂಪಾಯಿಗಳ ಕಾಮಗಾರಿ ಕೈಗೊಳ್ಳಲಾಗಿದೆ ಹಾಗೂ ಮಹಾಲಕ್ಷ್ಮಿ ನೀರಾವರಿ ಯೋಜನೆ ಮಂಜೂರು ಮಾಡಲಾಗಿದೆ ಎಂದರು. ಜೋಡು ಕುರಳಿಯ ಶ್ರೀ ಚಿದ್ದಗನಾನಂದ ಸ್ವಾಮೀಜಿ ಮಾತನಾಡಿ, ನಮ್ಮ ಹುಟ್ಟುಹಬ್ಬ ಬೇರೆಯವರ ಆಚರಿಸಬೇಕು, ಆ ತರಹ ಸಾಧನೆ ಮಾಡಬೇಕು. ನಮ್ಮ ಮಾತು ಸಾಧನೆ ಆಗಬಾರದು, ನಮ್ಮ ಸಾಧನೆ ನಮ್ಮ ಮಾತು ಇರಬೇಕು. ಈ ಥರ ಒಳ್ಳೆ ಕಾರ್ಯ ಪ್ರಕಾಶ್ ಹುಕ್ಕೇರಿ ಹಾಗೂ ಗಣೇಶ್ ಹುಕ್ಕೇರಿ ಮಾಡಿದ್ದಾರೆ. ಅವರಿಗೆ ದೀರ್ಘಾಯುಷ್ಯು, ಸೇವೆ ಮಾಡುವ ಶಕ್ತಿ ನೀಡಲಿ ಎಂದು ಶುಭ ಹಾರೈಸಿದರು. ಚಿಕ್ಕೋಡಿ ಶ್ರೀ ಸಂಪಾದನಾ ಮಹಾಸ್ವಾಮೀಜಿ ಮಾತನಾಡಿ, ಜನ್ಮ ಆಕಸ್ಮಿಕ, ಮೃತ್ಯು ನಿಶ್ಚಿತ. ಈ ನಡುವೆ ನಮ್ಮ ಜೀವನದ ಆದರ್ಶವಾಗಬೇಕು, ಬೇರೆಯವರಿಗೆ ಉಪಕಾರ ಮಾಡಬೇಕು, ಆವಾಗ ಮಾತ್ರ ಜೀವನ ಸಾರ್ಥಕವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸೋನಾಕ್ಷಿ ಗಣೇಶ ಹುಕ್ಕೇರಿ, ಅದ್ವಿಕ್ ಗಣೇಶ್ ಹುಕ್ಕೇರಿ, ಪುರಸಭೆ ಉಪಾಧ್ಯಕ್ಷ ಇರ್ಫಾನ್ ಬೇಪಾರಿ, ಗುಲಾಬ್ ಭಗವಾನ್, ಅನಿಲ್ ಪಾಟೀಲ್, ರಾಮಮನೆ, ಚಿಕ್ಕೋಡಿ ತಹಶೀಲ್ದಾರ್ ಸಿಎಂ ಕುಲಕರ್ಣಿ, ಹಡ್ಪುರಾದ್ ಪಾಂಡುರಂಗ ಭಂಡಾರೆ, ಬಿಇಒ ಪ್ರಭಾವತಿ ಪಾಟೀಲ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮೂಲಭೂತ ಸೌಕರ್ಯಗಳು ಏನದಾವಲ್ಲ, ನೀರು, ಆಸ್ಪತ್ರೆ, ಶಾಲೆ, ಹಾಸ್ಟೆಲು ಇವೆಲ್ಲವನ್ನು ಕೂಡ ಅವರು ಮಾಡಿದ್ದಾರೆ. ಅದಕ್ಕೆಲ್ಲ ಕಾರಣ ಅವರ ತಂದೆಯಿರ್ತಕ್ಕಂಥ ಪ್ರಕಾಶ್ ಹುಕ್ಕೇರಿ ಅವರು. ಇವರ ಒಂದು ಹಿನ್ನೆಲೆ ಮಾರ್ಗದರ್ಶನ ಬಹಳಷ್ಟು ಇರ್ತಕ್ಕಂಥದ್ದು. ಇವತ್ತು ಇಂಥ ಇಳಿ ವಯಸ್ಸಿನಲ್ಲೂ ಕೂಡ ಅವರು ನಿರಂತರ
ವಸತಿ ಶಾಲೆಗಳನ್ನ ಮಂಜೂರು ಮಾಡಿಸಿ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ನಿಷ್ಠುರವಾದಂತಹ ಕಲ್ಮಶವಾದಂತಹ ಪ್ರೀತಿಯಿಂದ ಅವರ ಒಂದು ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ. ಇಂತಹ ಒಂದು ಅವರು ಮಾಡಿಕೊಟ್ಟಂತಹ ಇಂತಹ ಒಂದು ಅನುಭವ, ಇವು ಅವರು ಮಾಡಿಕೊಟ್ಟಂತಹ ಒಂದು ನಮಗೆ ಕಾರ್ಯ ಅದೇನಿದೆ ಅಲ್ಲ, ಈ ಶ್ರೇಯಸ್ಸು ಯಾರಿಗಾದರೂ ಸಲ್ಲಬೇಕಾದರೆ ಅದು ಶ್ರೀ ಗಣೇಶಣ್ಣ ಹಾಗೂ ಪ್ರಕಾಶಣ್ಣ ಹುಕ್ಕೇರಿ ಅವರಿಗೆ ಮಾತ್ರ ಎಂದು ಅತೀವ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇನೆ.
ಚರಣ ಕಮಲಗಳಲ್ಲಿ ವಂದಿಸಿ, ಇವತ್ತು 47ನೇ ಗಣೇಶ್ ಹುಕ್ಕೇರಿ ಅವರ ಹುಟ್ಟು ಹಬ್ಬವನ್ನು ಶ್ರೀಗಳ ನೇತೃತ್ವದಲ್ಲಿ ಇವತ್ತು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ.
ಈಗಾಗಲೇ ಸ್ವಾಗತ ವಿಚಾರವನ್ನು ಮಾಡುವಾಗ ಚಿಕ್ಕೋಡಿ ತಾಲೂಕಿನಲ್ಲಿ 5 ಡಿಗ್ರಿ ಕಾಲೇಜುಗಳಿರುವುದರಿಂದ ಸುಮಾರು 350ರಿಂದ 400 ಬ್ಯಾಗ್ಗಳನ್ನು ವಿದ್ಯಾರ್ಥಿಗಳಿಗೆ ಕೊಡುವ ಒಂದು ವ್ಯವಸ್ಥೆಯನ್ನು ಈ ಭಾಗದ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಇವತ್ತು ತುಂಬ ಸಂತೋಷ ಆಗ್ತಾ ಇದೆ. ಇವತ್ತು ಗಣೇಶ್ ಹುಕ್ಕೇರಿ ಅವರು ಹಾಜರಿರಬೇಕು, ಆದ್ರೆ ಅವರು ದೇವರಲ್ಲಿ ಬಹಳ ನಿಷ್ಠಾವಂತ ಕಾರ್ಯಕ್ರಮಗಳನ್ನು ಮಾಡುವುದರಿಂದ ಅವರು ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಆಶೀರ್ವಾದ ಪಡೆಯಲಿಕ್ಕೆ ಮೈಸೂರಿಗೆ ಹೋಗಿರುವುದರಿಂದ ಮುಂದಿನ ಕಾರ್ಯವನ್ನು ನನ್ನ ಪಾಲಿನ ನನಗೆ ಬಿಟ್ಟು ಅವರು ನೀವು ಈ ವರ್ಷ ನನ್ನ ದಿನಾಚರಣೆಯನ್ನು, ಜನ್ಮ ದಿನಾಚರಣೆ ನೀವು ಮಾಡಬೇಕಂತ ಹೇಳಿ ಹೋಗಿದ್ದಾರೆ. ತಮ್ಮೆಲ್ಲರನ್ನು ಇವತ್ತು ಸ್ವಾಗತ ಮಾಡಿ ವಿಶೇಷವಾಗಿ ಸದಲಗಾ ಕ್ಷೇತ್ರದಲ್ಲಿ ತಾವು ಇವತ್ತು ಪೇಪರ್ದಾಗ ನೋಡಿರ್ಬೇಕು ಯಾವ ಕಾರ್ಯಕ್ರಮಗಳು ಆಗಿದಾವು, ಯಾವ ಕಾರ್ಯಕ್ರಮಗಳು ಆಗಬೇಕು.
ಶಬ್ದದಲ್ಲಿ ಹೃತ್ಪೂರ್ವಕ ನಮಸ್ಕಾರ ರೂಪ ಮಂಗಲವನ್ನು ಸಮರ್ಪಿಸಿ, ಹಿರಿಯ ರಾಜಕೀಯ ಧುರೀಣರು, ಅಭಿವೃದ್ಧಿಯ ಹರಿಕಾರರಾಗಿರುವ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿಯವರಲ್ಲಿ ಹೃತ್ಪೂರ್ವಕ ಅಭಿವಂದಿಸಿ, ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರಲ್ಲಿ ಅಭಿವಂದಿಸಿ, ಚಿಕ್ಕೋಡಿಯ ಅಪರೂಪದ ಶಾಸಕರಾಗಿರುವಂಥ ಗಣೇಶಣ್ಣ ಹುಕ್ಕೇರಿಯವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಸೇರಿರುವಂಥ ಎಲ್ಲ ಅವರ ಅಭಿಮಾನಿ ಬಳಗದವರಲ್ಲಿ ಹೃತ್ಪೂರ್ವಕ ಅಭಿವಂದಿಸಿ, ಪುಣ್ಯಾತ್ಮರೇ, ಮೊನ್ನೆ ದಿಂಗಾಲೇಶ್ವರ ಸ್ವಾಮೀಜಿಯವರು ಮಾತಾಡುವಾಗ ಒಂದು ಅದ್ಭುತ ಮಾತು ಹೇಳಿದರು. ನಮ್ಮ ಹುಟ್ಟುಹಬ್ಬ ನಾವು ಯಾರು ಮಾಡ್ಕೋಬಾರದು, ನಮ್ಮ ಹುಟ್ಟುಹಬ್ಬ ನಾವು ಯಾರು ಮಾಡ್ಕೋಬಾರದು, ನಮ್ಮ ಹುಟ್ಟುಹಬ್ಬ ಇನ್ನೊಬ್ರು ಮಾಡ್ಬೇಕು, ಆ ರೀತಿ ಸಾಧನೆ ಮಾಡ್ಕೋಬೇಕು ಹೊರತು ನಮ್ಮದು ನಾವು ಕೇಕ್ ಕಟ್ಟು ಮಾಡ್ಕೊಳೋದು ದೊಡ್ಡ ಮಾತಲ್ಲ ಅಂತ ಹೇಳ್ತಿದ್ರು. ಸಾಧನೆ ಮಾತಾಡಬೇಕು ಹೊರತು ಮಾತಾಡೋದು ಸಾಧನೆ ಆಗಬಾರದು. ಈ ಕ್ಷೇತ್ರದ ಅಭಿವೃದ್ಧಿಯನ್ನು ನೋಡಿದ್ರೆ, ಯಾಕಂದ್ರೆ ನಾವು ಸ್ವಾಮೀಜಿಗಳು ಕರ್ನಾಟಕದ ತುಂಬ ತಿರುಗಾಡ್ತೀವಿ, ಅಲ್ಲಿ ಇರುವಂತ ಉಳಿದ ಕಡೆಗಿರೋ ವ್ಯವಸ್ಥೆಗೂ ನಮ್ಮ ಚಿಕ್ಕೋಡಿ ತಾಲೂಕಿಗಿರುವಂತ ವ್ಯವಸ್ಥೆಗೂ ಕನ್ನಡಿ ಕರತಲಾಮಲಕದಂತೆ ಅಂಗೈ ಒಳಗಿರೋ ಕನ್ನಡಿ ಹಂಗೆ ಸಾಧನೆ ಎತ್ತ ಕಾಣಿಸ್ತತಿ. ಹೇಳಿಸ್ಕೊಂಡು ಮಾಡೋದು ಬೇರೆ, ಹೇಳೋದಕ್ಕಿಂತ ಮೊದಲೇ ತಿಳಿದು ಮಾಡುವಂತ ನಿಸ್ವಾರ್ಥ ಸೇವೆ ಹುಕ್ಕೇರಿ ಬಂಧುಗಳು ಅವರ ಅಪ್ಪವರ ಕಾಲದಿಂದನೂ ಬಹಳ ಅಪರೂಪದ ಸೇವೆಯನ್ನ ಈ ಸಮಾಜಕ್ಕೆ ಮಾಡ್ತಿದ್ದಾರೆ. ಆ ಹುಟ್ಟು ಹಬ್ಬದ ಸಂದರ್ಭದೊಳಗೆ ಅವರಿಗೆ ಭಗವಂತ ದೀರ್ಘ ಆಯುಷ್ಯನ್ನ, ಒಳ್ಳೆ ಆರೋಗ್ಯವನ್ನ, ಈ ಮಾಡುವಂತ ಇನ್ನೂ ಸೇವಾ ಮಾಡುವಂತ ಶಕ್ತಿಯನ್ನ ಭಗವಂತ ಅವ್ರಿಗೆ ಕೊಟ್ಟು ಕಾಪಾಡ್ಲಿ ಅಂತ ತುಂಬ ಹೃದಯದಿಂದ ಹಾರೈಸಿ ನಾಲ್ಕು ನುಡಿಗಳನ್ನ ಭಗವಂತನಲ್ಲಿ ಸಮರ್ಪಿಸ್ತೇವೆ. ಹರಿ ಓಂ ತತ್ಸತ್.
ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಪ್ರಾಸ್ತಾವಿಕವಾಗಿ ನಾನು ಮಾತಾಡ್ತಾ ಇದ್ದೇನೆ. RHLD ಅಂದ್ರೆ ಕಾಡಾಪುರ, ಕೇರೂರು ಆ ಕಡೆಯಿಂದ ಆ ಯೋಜನೆಯನ್ನ ಈ 70 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದರು. ನಮ್ದು ಅದು ಕಡಿದು ಒಂದು ಆಶಯ ಇತ್ತು. ಯಾಕಂದ್ರೆ ಮಹಾಲಕ್ಷ್ಮಿ ಆತ ನೀರಾವರಿ ಯೋಜನೆಯನ್ನ ಮೊದಲೇ ಹಂತದ ಪ್ರಾರಂಭ ಮಾಡಿ ಸುಮಾರು 700 ಪೈಪ್ಗಳನ್ನು ಇವತ್ತು ಹಾಕಿ ಮುಂದುವರೆದಿದ್ದೇವೆ. ಯಾವುದೇ ಪರಿಸ್ಥಿತಿಯಾಗ ತಮ್ಮೆಲ್ಲರಿಗೆ ಹೇಳುವುದೇನಂತಂದ್ರೆ, ಒಂದು ಮಹಾಲಕ್ಷ್ಮಿ ಆತ ನೀರಾವರಿ ಯೋಜನೆಯನ್ನ ಪೂರ್ತಿ ಮಾಡ್ತೀವಿ. ಎರಡನೇದು RHLD ಯೋಜನೆ ಏನೈತಿ ಅದನ್ನು ಕೂಡ ನಾವು ಪೂರ್ತಿ ಮಾಡ್ತೀವಿ. ಅದಕ್ಕೂ ಕೂಡ ನಮ್ಮ ಕರ್ನಾಟಕದ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ನಮ್ಮ DK Shivakumar ಅವರು ಮೊದಲೇ ಹಂತ 70 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿದ್ದಾರೆ. ಆದಷ್ಟು ಬೇಗನೆ ಅದಕ್ಕೆ DK Shivakumar ಅವರನ್ನು ಕರೆದ ಭೂಮಿ ಪೂಜೆಯನ್ನ ಪ್ರಾರಂಭ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ಮ್ಯಾಗಿನ ಮ್ಯಾಗ ಕೇಳ್ತಿದ್ರು, ನೀವು ಯಾವಾಗ ಮಾಡ್ತೀರಿ RHLD RHLD? ಆ ಕಾಲ ಇವತ್ತ ಕೂಡ ಬಂದೈತೆ ಅಂತೇಳಿ ಯಾರಿಂದ ಅಂದ್ರೆ ಗಣೇಶ್ ಹುಕ್ಕೇರಿ ಅವರಿಂದ. ನಾ ಮಾಡಿಲ್ಲ, ಗಣೇಶ್ ಹುಕ್ಕೇರಿ ಅವರು ಪ್ರಯತ್ನ ಮಾಡಿ ಪ್ರತಿ ಸಾರಿ ಬೆಂಗಳೂರಿಗೆ ಹೋದಾಗ ನಾವು DK Shivakumar ಅವ್ರ ಮನೆಗೆ ಹೋಗಿ ಸರ್ ಆ ಸ್ಕೀಮ್ ನೀವು ಮಾಡ್ಬೇಕಂತೇಳಿ ಹೇಳಿದಾಗ ಅವ್ರು ಒಪ್ಕೊಂಡು ಅದಕ್ಕೆ ಬೋರ್ಡ್ ಮೀಟಿಂಗ್ದಾಗ ಅಪ್ರೂವಲ್ ಕೊಟ್ಟು 70 ಕೋಟಿ ರೂಪಾಯಿನ ಇವತ್ತು ಕೊಟ್ಟಿದ್ದಾರೆ. ಇಂಥ ಸಾಕಷ್ಟು ಕೆಲಸಗಳನ್ನು ಇವತ್ತು ನಾವು ಮಾಡಿದ್ವಿ. ಇವತ್ತು ಗಣೇಶ್ ಹುಕ್ಕೇರಿ ಅವರು ಇರಬೇಕಾಗಿತ್ತು ಇಲ್ಲಿ ಕಾರ್ಯಕ್ರಮಕ್ಕೆ, ಆದ್ರೆ ಅವರಲ್ಲಿ ಒಂದು ಭಕ್ತಿ ವಿಚಾರ ಇಟ್ಟುಕೊಂಡ ಇವತ್ತ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ದರ್ಶನ ಮತ್ತು ಆಶೀರ್ವಾದ ಪಡೆಯಲು ಹೋಗಿದ್ದಾರೆ ಅಂತ ಹೇಳಿಕೆ ಇವತ್ತು ಬಹಳ ಸಂತೋಷ ಆಗ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೇನೆ.
ಈಗ ಹೆಚ್ಚಿಗೆ ಮಾತಾಡಿದ ಇಬ್ರು ಶ್ರೀಗಳು ವೇದಿಕೆ ಮೇಲೆ ಬಂದಿದ್ದಾರೆ. ಅವರಿಗೆ ಅವಕಾಶ ಮಾಡಿಕೊಟ್ಟು ಕಾರ್ಯಕ್ರಮನ ಮುಂದುವರಿಸಲು ಅವರಿಗೆ ವಿನಂತಿ ಮಾಡಿಕೊಂಡು ನಾನು ವಿಚಾರಗಳನ್ನು ಹೇಳ.